ಯಾರಿಗೆ ಯಾರು ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಭಗವಂತನು ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ದೀಪಾವಳಿ ಎಲ್ರಿಗೂ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕತ್ತಲೆಯಿಂದ ಬೆಳಕಿನತ್ತ ನಿಮ್ಮ ಎಲ್ಲರ ಜೀವನ ಸಾಗಲಿ ಅಂತ ದೀಪಾವಳಿ ಹಬ್ಬದ ಶುಭಾಶಯಗಳು. ಲೇಟಾಗಿ ಹೇಳ್ತಾ ಇದ್ದೀನಿ. ಲೇಟಾಗಿ ಅಂದರೆ ಒಂದು 2 ಡೇಸ್ 3 ಡೇಸ್ ಆಯ್ತಲ್ವ, ವಿಡಿಯೋ ಲೇಟಾಗಿ ಪೋಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಲೇಟಾಗಿ ವಿಶಸ್ ಹೇಳ್ತಾ ಇದ್ದೀನಿ. ಏನು ಅಂದ್ಕೋಬೇಡ್ರಿ. ಇದು ನನ್ನ ಶಾಪ್ನಲ್ಲಿ ಪೂಜೆ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತಂದು ಈ ವಿಡಿಯೋದಲ್ಲಿ ವಿಡಿಯೋ ತೋರಿಸ್ಕೊತ ಸ್ವಲ್ಪ ವಿಷಯಗಳು ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರೀತಿಯಿಂದ ಒಂದು ಕಮೆಂಟ್ ಮಾಡಿ ಅಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಎಲ್ಲ ಸಾಯಂಕಾಲ ಮಂಡೇ ಪೂಜೆ ಮಾಡಿದ್ದೀನಿ. ಸೊ ಮಂಡೇ ಅಮಾವಾಸ್ಯೆ ಸಾಯಂಕಾಲ ಎಲ್ಲರೂ ಪೂಜೆ ಮಾಡ್ತಾ ಇರೋದ್ರಿಂದ 2 ದಿನ ಬಂದಿರೋದ್ರಿಂದ ಮಂಡೇ ನಾನು ಪೂಜೆಯನ್ನು ಮಾಡಿಕೊಂಡು ಎಲ್ಲ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನನ್ನ ಮಗನ ಕೈಯಿಂದ ನಾನು ಪೂಜೆ ಮಾಡಿಸಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾವು ನಮ್ಮದು ಚಿಕ್ಕ ಫ್ಯಾಮ್ಲಿ, ನಾನು ನನ್ನ ಇಬ್ಬರು ಮಕ್ಕಳು ಇರ್ತೀವಿ. ಇಲ್ಲಿ ನನ್ನ ಮಕ್ಕಳು ಫ್ರೆಂಡ್ಸ್ ಸಹ ಬಂದಿದ್ದಾರೆ. ಇಲ್ಲೊಂದು ಹುಡುಗಿ ಇದ್ದಾಳಲ್ಲ, ಅವಳು ನನಗೆ ನನ್ನ ಕ್ಲಾಸಿಗೆ ಬರೋ ಹುಡುಗಿ, ಅವಳಿಗೂ ಸಹ ಇನ್ವೈಟ್ ಮಾಡಿದ್ದೆ. ನಿನ್ನೆ ಹಾಕಿರೋ ವಿಡಿಯೋಗೆ ತುಂಬ ರೆಸ್ಪಾನ್ಸ್ ಬಂದಿದೆ ಸ್ನೇಹಿತರೆ. ಇಲ್ಲಿ ಎಲ್ಲ ನನ್ನ ಕಮೆಂಟ್ಸ್ ಹಾಕಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಇನ್ನು ಮುಂದೆ ಇದೇ ರೀತಿಯಿಂದ ನನಗೆ ಪ್ರೋತ್ಸಾಹ ಕೊಟ್ಟರೆ ನಾನು ಇನ್ನೂ ಒಳ್ಳೆಯ ವಿಡಿಯೋಗಳನ್ನು ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲ ಮಿಷನ್ಗಳಿಗೆ ಪೂಜೆ ಮಾಡ್ಕೊಂಡು ಮತ್ತು ನನಗೆ ಗೊತ್ತಿರೋ ಹಾಗೆ ನಾನು ಯಾವುದೇ ಪೂಜೆ ಮಾಡಿದರೂ ನಾನು ಅದೇ ರೀತಿ ಹೇಳೋದು. ನನಗೇನು ಗೊತ್ತಿರುತ್ತೆ ಅದೇ ಥರ ನಾನು ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಈ ವರ್ಷ ನನಗೆ ಸಿಂಪಲ್ಲಾಗಿ ನಾನು ಪೂಜೆ ಮಾಡ್ತೀನಿ. ಬರೋ ವರ್ಷದಿಂದ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಯ್ತಂದರೆ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನ್ನ ಮಕ್ಕಳು ಸ್ನೇಹಿತರೆಲ್ಲರೂ ದೀಪ ಹಚ್ಚಿರಪ್ಪ ಅಂತ ಹೇಳಿದೆ. ದೀಪ ಎಲ್ಲ ಹಚ್ಕೊಂಡು ತಮಾಷೆ ಮಾಡ್ಕೊತ ಅವರು ಫುಲ್ಲು ಎಂಜಾಯ್ ಮಾಡಿಕೊಂಡು ಇದ್ದರು ಸ್ನೇಹಿತರೆ. ಇಲ್ಲಿ ನಾನು ಇಲ್ಲೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಮಕ್ಕಳಿಗೆ ಎಲ್ಲ ರೀತಿಯಿಂದ ಕಷ್ಟಗಳು ಮತ್ತು ಸುಖ ಎರಡೂ ಅನುಭವ ಇರಬೇಕು ಮಕ್ಕಳಿಗೆ, ಈಗಿನ ಕಾಲಿನ ಮಕ್ಕಳಿಗೆ. ಯಾಕಪ್ಪ ಅಂತಂದರೆ, ಮಕ್ಕಳು ಸುಖವಾಗಿ ಬೆಳೆದಿದ್ದಾರೆ ಅಂತಂದರೆ ಅವರಿಗೆ ಕಷ್ಟ ಬಂದಾಗ ಅದ್ರ ಅರಿವು ಸಹ ಗೊತ್ತಿರಬೇಕು. ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ಇಲ್ಲ ಅನ್ನೋದು ಒಂದು ಮಕ್ಕಳಿಗೆ ಗೊತ್ತಿರಬೇಕು. ಅದು ಹೇಳೋ ಕರ್ತವ್ಯ ನಮ್ಮದು ತಂದೆ ತಾಯಿಗಳ್ದು ಆಗಿರಬೇಕು ಅಂತ ನಾನಿಲ್ಲಿ ಹೇಳ್ತೀನಿ.
ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನನಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರು ಅವರಪ್ಪ ಇರೋ ಟೈಮಲ್ಲಿ ತುಂಬ ಸುಖವಾಗಿ ಬೆಳೆದಿದ್ದಾರೆ. ಹಂಗಾಗಿ ಅವ್ರಿಗೆ ಕಷ್ಟದ ಅರಿವು ಅನ್ನೋದು ಏನೂ ಗೊತ್ತಿಲ್ಲ. ಆದರೂ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳು ಹೆಂಗ ಅಂತಂತಂದರೆ, ನಮ್ಮಮ್ಮ ಎಷ್ಟು ಕಷ್ಟಪಡ್ತಾರೆ, ಒಂದು ತಂದೆ ಇಲ್ಲದ ಸ್ಥಾನ ಹೆಂಗಿರುತ್ತೆ ಅಂತ ಅದನ್ನು ತಿಳ್ಕೊಂಡು ಮಕ್ಕಳು ಎಷ್ಟು ನನಗೆ ಸಪೋರ್ಟ್ ಮಾಡ್ತಾರೆ ಅಂತಂದರೆ, ಈಗಿನ ಕಾಲ ಮಕ್ಕಳು ಈ ಥರ ಇರ್ತಾರೆ ಅನ್ನೋದು ಒಂದು ನನಗೆ ಅದು ಒಂದು ದೇವ್ರು ಕೊಟ್ಟ ವರ ಅಂತಲೂ ಹೇಳ್ಬೋದು. ಒಂದಿಲ್ಲ ಅಂತಂದರೆ ಒಂದು ರೀತಿಯಿಂದ ಒಳ್ಳೆಯದಾಗುತ್ತೆ ಅನ್ನೋದು, ದೇವ್ರು ಕೈ ಬಿಡಲ್ಲ ಅಂತಾರಲ್ಲ, ಅದಕ್ಕೆ ಸ್ಟಾರ್ಟಿಂಗಲ್ಲಿ ಒಂದು ನುಡಿಮುತ್ತನ್ನು ಹೇಳೋದ್ರಿಂದ ನಾನು ಪ್ರಾರಂಭ ಮಾಡಿದ್ದೆ ಸ್ನೇಹಿತರೆ. ಇಲ್ಲಿ ಜೀವನದಲ್ಲಿ ಯಾರೇ ಕೈ ಬಿಟ್ಟರು ದೇವ್ರು ಕೈ ಬಿಡಲ್ಲ ಅನ್ನೋದು ನನಗೆ ದೇವರು ಯಾವ ರೀತಿ ಒಳ್ಳೇದಂದರೆ, ಮಕ್ಕಳು ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ನನಗೆ ಖುಷಿ ಅನಿಸುತ್ತೆ. ಎಲ್ಲ ನೋವುಗಳನ್ನು ಆ ಮಕ್ಕಳಲ್ಲಿ ನೋಡಿಕೊಂಡು ಮರಿತಾ ಇರ್ತೀನಿ. ನಾನು ಹೇಳೋದು ಒಂದೇ ಮಾತು ಸ್ನೇಹಿತರೆ, ಇಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯಿಂದ ನಾವು ಅನ್ಕೊತೀವಿ ಮಕ್ಕಳಿಗೆ ಯಾವುದೇ ಒಂದು ಕಷ್ಟ ಗೊತ್ತಿರಬಾರ್ದು, ಕಷ್ಟ ಕೊಡಬಾರ್ದಪ್ಪ, ತೊಂದರೆ ಹೇಳ್ಬಾರ್ದು ನಾವು ಆ ಮಕ್ಕಳಿಗೆ ಅಂತಂದು, ಅದು ತಪ್ಪಾಗುತ್ತೆ. ನಾವು ಎಲ್ಲ ರೀತಿಯಿಂದ ಮಕ್ಕಳಿಗೆ ಕಷ್ಟನೂ ಹೇಳಬೇಕು, ಸುಖನೂ ಹೇಳಬೇಕು ಅಂತ ಅನ್ನೋದು ಒಂದು ನನ್ನ ಕಡೆಯಿಂದ ಒಂದು ಕಿವಿ ಮಾತು ಅಂತ ಹೇಳ್ತೀನಿ. ಹಾಗೆ ಕೆಲವೊಂದು ಫೋಟೋಸ್ನೆಲ್ಲ ನಿಮಗೆಲ್ಲ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊತಿದ್ದೀನಿ ಈ ವಿಡಿಯೋ. ಇಷ್ಟ ಆದಲ್ಲಿ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ.